ಹಾಯ್ ಎಲ್ಲರಿಗೂ, welcome to my mini vlog. ಇವತ್ತು ಮಮ್ಮಿಯವ್ರ ಮನೆಗೆ ಬಂದಿದ್ದೀನಿ ರೀ. ಬರೋಟ್ಟಿಗೆ ಪುರೆ ಮಾಡಿದ್ರಿ. ಪುರೆ ತಿನ್ಕೊಂಡು ಶಾಪಿಂಗಿಗೆ ಹೊಂಟೀವ್ರಿ. ಅಕ್ಕನ ಮಕ್ಕಳಿಗೆ ಡ್ರೆಸ್ ತೊಗೋದಿತ್ರಿ, ಆಮೇಲೆ ಸ್ವಲ್ಪ ಶೂಸ್ನು ತೊಗೋದಿತ್ರಿ. ಅದಕ್ಕೆ ಹೋದಿವ್ರಿ ಶಾಪಿಂಗಿಗೆ. ನಾವು ಹೋಗಿ ಶಾಪಿಂಗಿಗೆ ರೀ, ದೇವ್ರ ದರ್ಶನನೂ ಆಯ್ತು ರೀ. ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಡ್ರೆಸ್ ಅಂಗಡಿಗೆ ಹೋದಿವ್ರಿ. ನಮ್ಮ ತಾಳಿಕೋಟೆ ಒಳಗೆ ಹೊಸ್ದಾಗಿ ಓಪನ್ ಆಗ್ಯದ ನೋಡ್ರಿ ಫ್ರೆಂಡ್ಸ್ ಅಂತೇಳಿ. ಅಂದ್ರೆ ಈ ಅಣ್ಣಂದು ಫಸ್ಟಿಗೆ ಏನು ಚಿಕ್ಕದಾಗಿರೋ ಅಂಗಡಿ ಇತ್ರಿ, ಈಗ ದೊಡ್ಡದಾಗಿರೋ ಅಂಗಡಿ ಮಾಡ್ಯಾನ್ರಿ ಅಣ್ಣ. ನೀವು ಎಲ್ಲರೂ ಒಂದ್ಸತಿ ಡ್ರೆಸ್ ಅಂಗಡಿಗೆ ವಿಸಿಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ನೋಡ್ರಿ, ಡ್ರೆಸ್ ತೊಗೊಂದಳ್ರಿ ನಮ್ಮ ಅಕ್ಕ, ನಮ್ಮಿಬ್ಬರು ಪಾಪುಗ ಮತ್ತು ನಮ್ಮ ಅಕ್ಕಗ ಡ್ರೆಸ್ ತೊಗೊಂಡಿರಿ. ಅಣ್ಣ ನಾವು ಅಷ್ಟೊತ್ತನ ಶಾಪಿಂಗ್ ಮಾಡಿದ್ವಿ ಅಂಥೇಳಿ ನಮಗೋಸ್ಕರ ಜ್ಯೂಸ್ ತರಿಸ್ಕೊಟ್ಟಿನಿ ರೀ. ಅಣ್ಣ ನಮಗೆ ನಾವು ಇನ್ನೂ ಸಣ್ಣವ್ರು ಇದ್ದೀವಿ ರೀ, ಅವಾಗಿಂದನೇ ಪರಿಚಯ ಅದಾನ್ರಿ ಅಣ್ಣ. ನೋಡ್ರಿ, ಜ್ಯೂಸ್ ಕುಡಿಯಕತ್ತಾಳ್ರಿ ನಮ್ಮ ಗೊಂಬಿ. ಅಣ್ಣನ ಹತ್ರ ಡ್ರೆಸ್ ತೊಗೊಂಡು ಮತ್ತು ಅಂಗಡಿಗೆ ಬಂದೀವಿ ರೀ, ಲೇಡೀಸ್ ಕಾರ್ನರ್ಕ. ನಮ್ಮ ಬೃಂದಾನ ಮನ್ಯಾಗ ಬಿಟ್ಟು ಹೋಗಿದ್ದೀವಿ ರೀ. ನೋಡ್ರಿ, ಬಂದ್ಗಳೇ ಶಾಕ್ ಆಗಿಬಿಟ್ಟಾಳ್ರಿ. ಶಾಕಿಂದ ಅವ್ರ ಮಮ್ಮಿ ನೋಡಕತ್ತಿದ್ದಳ್ರಿ. ಆಕಿ ಮಲ್ಕೊಂಡಿದ್ದಳ್ರಿ, ಅದಕ್ಕೆ ಬಿಟ್ಟು ಹೋಗಿದ್ದೀವಿ ರೀ. ಬೃಂದಾಗ, ನಮ್ಮ ಸಾನುಗ ಮತ್ತು ಗೊಂಬೆಗೆ ಸ್ಲಿಪ್ಪರ್ ತೊಗೊಂಡೀವಿ ರೀ. ನೋಡ್ರಿ ಹೆಂಗೆ ಕಾಣ್ಸಕತ್ತದ ಅಂತೇಳಿ. ಆಮೇಲೆ ರಾತ್ರಿ ಐತ್ರಿ, ಮನು ಅವ್ರ ಜೊತೆ ಸ್ವಲ್ಪ ಆಟ ಆಡಿದ್ರಿ.
ಖುಷಿ ಆತ ನೋಡಕಿ, ಎತ್ತಿ ಬಿಡು, ಎತ್ತಿ.
ನೋಡ್ರಿ, ನೈಟ್ 11 ಗಂಟೆ ಆಗಿತ್ತು ರೀ, ಕರೆಂಟ್ ಹೋಗಿದ್ದೀವಿ ರೀ. ಡ್ಯಾನ್ಸ್ ನೋಡ್ರಿ ನಮ್ಮ ಬೃಂದ, ಗೊಂಬೆ ಮತ್ತು ಸಾನೊಂದು. ಅಕ್ಕ ಮತ್ತು ಬೃಂದ, ಗೊಂಬೆ ಊರಿಗೆ ಹೊಂಟಿರಿ ನೋಡ್ರಿ. ಬೃಂದ ಮಲ್ಕೊಂಡ್ಬಿಟ್ಟಿದ್ದಳ್ರಿ, ಎಬ್ಸಿದೀವ್ರಿ ಈಗ. ಎಲ್ಲರೂ ರೆಡಿ ಆದ್ರಿ. ಸ್ವಲ್ಪ ಮನ್ಸಿಗೆ ಯಾಕೋ ಬೇಜಾರಾಗಕತ್ತಿತ್ರಿ, ಯಾಕಂದ್ರೆ ಭಾಳ ದಿವಸ ಆಯ್ತಲ್ರಿ ಇವ್ರು ಬಂದು, 15 ದಿವಸ ಆಗಿತ್ರಿ. ಅದ್ರಾಗ ಗೊಂಬೆ ಅಂತೂ ನಾನು ಬಿಟ್ಟು ಇರ್ತೇ ಇದ್ದಿದ್ದಿಲ್ರಿ. ನೋಡ್ರಿ, ಟಾಟಾ ಮಾಡಿ ಹೋದಳ್ರಿ ನಮ್ಮ ಗೊಂಬೆ. ಅಕ್ಕ ಮತ್ತು ಅಕ್ಕನ ಮಕ್ಕಳು ಊರಿಗೆ ಹೋಗಿದ್ದಕ್ಕೆ ಭಾಳ ಬೇಜಾರಾಯ್ತ್ರಿ ನನಗಂತ್ರು. ನಮ್ಮ ಅಕ್ಕ ಕಾಲ್ ಮಾಡಿ ಹೇಳಿದಳ್ರಿ, ಬೇಜಾರಾಗಬೇಡ, ಜಲ್ದಿನೇ ಬರ್ತೀವಿ ಮತ್ತೆ ಆಫೀಸ್ ಅಂತ ಹೇಳಿ. ತಾಳಿಕೋಟಿಗೆ ಯಾರ್ಯಾರು ಬರ್ತೀರೋ, ಫ್ರೆಂಡ್ಸ್ ಗಾರ್ಮೆಂಟ್ಸ್ ಅಂತ ಹೇಳಿ ಒಂದು ಹೊಸ ಡ್ರೆಸ್ ಅಂಗಡಿ ಓಪನ್ ಆಗೈತ್ರಿ. ಕಾಂಟ್ಯಾಕ್ಟ್ ನಂಬರ್ನು ಅವೈಲೇಬಲ್ ಐತ್ರಿ. ನಿಮ್ಗೆ ಯಾವ್ದಾದ್ರು ಡ್ರೆಸ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ಬಾಯ್.